ರಾಮ್ ರಾಮ್.
ಅಯೋಧ್ಯವಾಸಿ ರಾಮ್ ರಾಮ್, ಆಪದ್ ಬಾಂಧವ ರಾಮ್ ರಾಮ್.
ಅಯೋಧ್ಯವಾಸಿ ಆಪದ್ಬಾಂಧವ ಕೌಸಲ್ಯಾತ್ಮಜ ರಾಮ್ ರಾಮ್.
ಅಯೋಧ್ಯವಾಸಿ ಆಪದ್ ಬಾಂಧವ ಕೌಸಲ್ಯಾತ್ಮಜ ರಾಮ್ ರಾಮ್.
ಕೌಸಲ್ಯಾತ್ಮಜ ರಾಮ್. ಅಯೋಧ್ಯವಾಸಿ ಆಪದ್
ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನೆ ಹಾಗೂ ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆಯಲ್ಲಿ ಮೈಸೂರು ಜಿಲ್ಲೆ ನಂಜನಗೂಡಿನಲ್ಲಿ ಅದ್ದೂರಿ ಶ್ರೀರಾಮ ಪೂಜೆ ಹಾಗೂ ಕರಸೇವಕರಿಗೆ ಸನ್ಮಾನ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಕೆಂಪೇಗೌಡ ಬಡಾವಣೆಯಲ್ಲಿ ನಿನ್ನೆ ರಾತ್ರಿ ನಡೆದ ಅದ್ದೂರಿ ಶ್ರೀರಾಮ ಪೂಜಾ ಕಾರ್ಯಕ್ರಮ ನೋಡುಗರನ್ನ ಹುಬ್ಬೇರಿಸಿತು. ಕೆಂಪೇಗೌಡ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಬಡಾವಣೆ ನಿವಾಸಿಗಳಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬಡಾವಣೆಯಲ್ಲಿರುವ ಶ್ರೀ ಉಮಾಮಹೇಶ್ವರ ಸ್ವಾಮಿ ದೇವಾಲಯದಲ್ಲಿ ದೀಪೋತ್ಸವ ಹಾಗೂ ದೀಪಾರತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನೂರಾರು ಭಕ್ತರು ದೀಪಗಳನ್ನು ಹಚ್ಚುವ ಮೂಲಕ ತಮ್ಮ ಭಕ್ತಿ ಭಾವವನ್ನು ಮೆರೆದರು. ಕಾರ್ಯಕ್ರಮದ ಅಂಗವಾಗಿ ದೇವಾಲಯ ಸೇರಿದಂತೆ ಸುತ್ತಮುತ್ತ ವಿದ್ಯುತ್ ದೀಪಗಳಿಂದ ವಿವಿಧ ಅಲಂಕಾರಗಳನ್ನು ಮಾಡಲಾಗಿತ್ತು. ಬಣ್ಣ ಬಣ್ಣದ ಹೂಗಳಿಂದ ವಿಶೇಷವಾಗಿ ಅಲಂಕರಿಸಲಾಗಿದ್ದ ಶ್ರೀ ಉಮಾಮಹೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಕೂಡ ಸಲ್ಲಿಸಲಾಯಿತು. ಅಲ್ಲದೆ ಶ್ರೀರಾಮನ ಬೃಹತ್ ಭಾವಚಿತ್ರಕ್ಕೆ ಕರಸೇವಕರು ಸೇರಿದಂತೆ ಸಂಘದ ಸದಸ್ಯರುಗಳು ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆಯನ್ನ ಮಾಡಿದ್ರು.
ಕೃಷ್ಣನಾಮ ಕೃಷ್ಣನಾಮ ಬರಲಿ ರಾಮ ನಾಮ.
ಶ್ರೀರಾಮ್. ಜೋರ ಬರ್ಬೇಕು ಎಲ್ಲರದು ವಯಸ್ಸು. ಜೈ ಶ್ರೀರಾಮ್. ಅಯೋಧ್ಯೆ ಗಂಟ ಕೇಳಿಸ್ಬೇಕು. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಒಂದೇ ಒಂದೇ.
ಇದೇ ಸಂದರ್ಭ ಚಿನ್ಮಯ್ ಮಿಷನ್ ಹಾಗೂ ಸುರಭಿ ಗಾನ ಸಂಘದ ಮಹಿಳೆಯರು ನಡೆಸಿಕೊಟ್ಟ ಶ್ರೀರಾಮ ಭಜನೆ ಹಾಗೂ ದೇವರ ನಾಮ ಸೇರಿದಂತೆ ಕುಮಾರಿ ಕಾರುಣ್ಯ ಅವರ ಭರತನಾಟ್ಯ ಪ್ರದರ್ಶನ ಭಕ್ತರ ಮನಸೂರೆಗೊಂಡವು.
ರಾಮ್ ರಾಮ್.
ಅಯೋಧ್ಯವಾಸಿ ರಾಮ್ ರಾಮ್, ಆಪದ್ ಬಾಂಧವ ರಾಮ್ ರಾಮ್.
ಅಯೋಧ್ಯವಾಸಿ ಆಪದ್ಬಾಂಧವ ಕೌಸಲ್ಯಾತ್ಮಜ ರಾಮ್ ರಾಮ್.
ಅಯೋಧ್ಯವಾಸಿ ಆಪದ್ ಬಾಂಧವ ಕೌಸಲ್ಯಾತ್ಮಜ ರಾಮ್ ರಾಮ್.
ಕೌಸಲ್ಯಾತ್ಮಜ ರಾಮ್. ಅಯೋಧ್ಯವಾಸಿ ಆಪದ್ಬಾಂಧವ ಕೌಸಲ್ಯಾತ್ಮಜ ರಾಮ್ ರಾಮ್.
ಅಯೋಧ್ಯವಾಸಿ ಆಪದ್ ಬಾಂಧವ ಕೌಸಲ್ಯಾತ್ಮಜ ರಾಮ್ ರಾಮ್.
ಅಯೋಧ್ಯವಾಸಿ ಆಪದ್ಬಾಂಧವ ಕೌಸಲ್ಯಾತ್ಮಜ ರಾಮ್ ರಾಮ್.
ಆತ್ಮಜ ರಾಮ್ ರಾಮ್.
ಜೈ ಜೈ ರಾಮ್, ಜೈ ಜೈ ರಾಮ್.
ಜೈ ಜೈ ಸೀತಾರಾಮ್.
1990 ಮತ್ತು 92ರಲ್ಲಿ ಕರಸೇವಕರಾಗಿ ಅಯೋಧ್ಯೆಗೆ ತೆರಳಿ ಕರ ಸೇವೆ ಸಲ್ಲಿಸಿದ ನಂಜನಗೂಡಿನ ಕರಸೇವಕರನ್ನ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಹಾಂ, ಮತ್ತೆ ಶಿವಣ್ಣ ನೆಕ್ಸ್ಟ್. ಗಿರೀಶ್ ಅಂಕಲ್, ಮಹೇಶ್ ಅಣ್ಣ.
ಹಾಂ, ಹಾಕಿ ಹಾಕಿ ಸರ್. Okay sir.
ಈ ಕಡೆ.
ದಯಮಾಡಿ ಚಪ್ಪಾಳೆ ಮುಖಾಂತರ ಗೌರವಿಸೋಣ.
ಹಾಂ ಅಂಕಲ್, ಈ ಕಡೆ ನೋಡಿ ಹಂಗೆ. ಹಾಕಿ ಹಾಕಿ. ಈ ಕಡೆ ಈ ಕಡೆ ನೋಡಿ ಅಂಕಲ್. ಅಂಕಲ್ ಅಂಕಲ್, ಅಲ್ಲೇ ಅಲ್ಲೇ ನಿಂತ್ಕೊಳ್ಳಿ. ಹಾಂ, ಈ ಕಡೆ ಈ ಕಡೆ.
ಸ್ವಲ್ಪ ಹಿಂದೆ ಈ ಕಡೆ ನೋಡಿ ಮೇಡಮ್.
ಹಾಂ, ಹಂಗೆ ಈ ಕಡೆ ನೋಡಿ ಅಕ್ಕ. ಈ ಕಡೆ ಈ ಕಡೆ ನೋಡಿ.
ಶ್ರೀರಾಮ ಪೂಜೆ ಹಾಗೂ ದೀಪೋತ್ಸವದ ಹಿನ್ನೆಲೆಯಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡು ತಮ್ಮ ಭಕ್ತಿಯ ನಮನವನ್ನ ಸಲ್ಲಿಸಿದ್ರು. ಬಂದ ಎಲ್ಲ ಭಕ್ತರಿಗೆ ಸಂಘದ ವತಿಯಿಂದ ಪ್ರಸಾದ ವಿನಿಯೋಗ ಕೂಡ ಮಾಡಲಾಯಿತು. ಬಳಿಕ ಕರಸೇವಕರಾದ ವಕೀಲ ಯೋಗೇಶ್ ಮತ್ತು RSS ಕಾರ್ಯಕರ್ತರು ಮಾತನಾಡಿ, ಅಂದು ಅಯೋಧ್ಯೆಯಲ್ಲಿ ಕರಸೇವಕರು ನಡೆಸಿದ ಹೋರಾಟ, ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಮತ್ತು ಅದಕ್ಕೆ ಸಿಕ್ಕ ಜಯದ ಬಗ್ಗೆ ವಿವರಿಸಿದ್ರು.
ಪುಷ್ಪವೃಷ್ಟಿ ಮಾಡಿದ್ರು. ಆ ಜನ ಪುಷ್ಪವೃಷ್ಟಿ ಮಾಡಿದ್ರು, ಹಣ್ಣನ್ನ ನಮ್ಮ ಮೇಲೆ ಎಸೆದ್ರು, ಸೇಬನ್ನ ನಮ್ಮ ಮೇಲೆ ಎಸೆದ್ರು, ಮತ್ತೆ ಪೇಡ ಎಸೆದ್ರು. ಪೇಡ ನಿಮಗೆಲ್ಲ ಗೊತ್ತಿದೆ, ಆ ಕಡೆ ಬಹಳ ಫೇಮಸ್ಸು ಪೇಡ ಎಸೆದ್ರು, ಪುಷ್ಪವೃಷ್ಟಿ ಮಾಡಿದ್ರು. ಮತ್ತು ನಾವು ಅಯೋಧ್ಯೆಯಲ್ಲಿ ನಾವು ಹೇಳ್ದೆ, ಗಾಜಿಪುರದ ಜೈಲಿನ ನಾವು ಬಂದಾಗ ನಮಗೇನು ಅಲ್ಲೇನು ಅಲ್ಲೇ ಸುಖದ್ಗೇನಿರಲಿಲ್ಲ, ನಾವು ತಗೊಳ್ಳೋದಂಥ ಜಮಖಾನ ಅದು ಇದು ಮಾಡ್ಕೊಂಡು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಇರ್ತಾ ಇದ್ದೋ. ಅಲ್ಲಿ 2 ದಿವಸ ಒಂದು ಸ್ವಲ್ಪ ಈ ಗೊಗ್ರಿ ತಿನ್ಕೊಂಡು ಕಾಲ ಕಳೆದು ಆದ ನಂತರ ನೋಡಿ ಬಂತು ನಮಗೆ ಅಲ್ಲಿ ಸುತ್ತಮುತ್ತ ಜನ ನಮಗೆ ಏನು ಒಳ್ಳೆ ಪೂರಿ ಬಾಜಿ ಸ್ವೀಟ್ ಆ ಕಡೆ ಅಂತೂ ವಿಪರೀತ ಹೇಳೋಕ್ಕಾಗಲ್ಲ. ಆ ರೀತಿ ಅಲ್ಲಿ ಜನ ನಮಗೆ ಚೆನ್ನಾಗಿ ನಡೆಸ್ಕೊಂಡ್ರು. ನಾವು ಕೂಡ ಪ್ರತಿನಿತ್ಯ ಸರಯು ನದಿಯ ಪಕ್ಕದಲ್ಲಿ, ನಮಗೆ ಸರಯು ನದಿ ಪಕ್ಕದಲ್ಲಿ ಬೆಳಗ್ಗೆ ಒಂದು ಸಾರಿ ಸ್ನಾನ, ಸಾಯಂಕಾಲ ಒಂದು ಸಾರಿ ಸ್ನಾನ ಮಾಡ್ತಾ ಇದ್ದು, ಅದೊಂದು ಪುಣ್ಯದ ಒಂದು ವಿಚಾರ. ಅದಾದ ನಂತರ ಸುಪ್ರೀಂ ಕೋರ್ಟು ಗಂಟೆ ಗಂಟೆಗೆ ಒಂದೊಂದು ಡಿಸಿಷನ್ಸ್ ಕೊಡ್ತಾರೆ. ನಮಗೆ ಆತಂಕ, ನಮ್ಗನ್ಸ್ಬಿಡ್ತಾರೆ ನಮ್ಮೆಲ್ಲರಿಗೂ, ನಾವೇನು ವಾಪಸ್ ಊರಿಗೆ ಹೋಗ್ತೀವೋ ಇಲ್ಲೋ ಏನಿದು ಅನ್ನೋ ಥರ ಆಗ್ಬಿಡ್ತು, ಒಂಥರ ಯುದ್ಧದ ಭಯ. ಆದರೂ ಕೂಡ ಏನೂ ಆಗಲಿಲ್ಲ. ಆದರೆ ಅಲ್ಲಿ ಕರಸೇವಕರ ಮೇಲೆ ಕೆಲವು ಕಡೆ ಆ ಸರಯು ನದಿಯ ಪಕ್ಕದಲ್ಲಿ ಇರ್ತಕ್ಕಂಥ ಕೆಲವು ಬೇರೆ ಬೇರೆ ರಾಜ್ಯದವರು ಬೇರೆ ಬೇರೆ ಇವರುಗಳಿಗೆ ಅಲ್ಲಿ ಗೋಲಿಬಾರ್ ಮಾಡಿದ್ರು. ಸುಮಾರು ಜನ ಕರಸೇವಕರು ಸತ್ತೋಗ್ಬಿಟ್ರು ಪಾಪ.
ಆದರೆ ಏನೂ ಆಗಲಿಲ್ಲ. ನಾವು ಅಲ್ಲಿ ಅಯೋಧ್ಯೆಗೆ ಹೋಗ್ಬೇಕಾದ್ರೆ ಎಲ್ಲ ಅಯೋಧ್ಯೆಗೆ ಹೋಗ್ತಕ್ಕಂಥ ಎಲ್ಲ ರಸ್ತೆಗಳನ್ನು ಕೂಡ ಮುಲಾಯಂ ಸಿಂಗ್ ಸರ್ಕಾರ 20 ಅಡಿ ಹಳ್ಳ ತೆಗೆದುಬಿಟ್ಟಿದ್ರು. ಯಾವುದು ಓಡಾಡೋಂಗಿಲ್ಲ, ಯಾವ ವೆಹಿಕಲ್ ಓಡಾಡೋಂಗಿಲ್ಲ, ಜನಗಳು ಆ ರೀತಿ ಮಾಡಿದ್ರು ರಾಮದ್ರೋಹಿ. ಅದಾದ ನಂತರ ನಾವು ವಾಪಸ್ ಬಂದು ಮತ್ತೆ 92ರಲ್ಲಿ ನಮ್ಮದೇ ಸರ್ಕಾರ, ಕಲ್ಯಾಣ್ ಸಿಂಗ್ ಸರ್ಕಾರ 92ನೇ ಇಸ್ವಿನಲ್ಲಿ, ಆವಾಗಲೂ ಕೂಡ ನಾವು ಇನ್ನೊಂದು ಬ್ಯಾಚ್ ಹೋದೋ. ಯಾಕೆಂದರೆ ನಮಗೆಲ್ಲ ಒಳ್ಳೆ ಅನುಭವ ಆಗಿತ್ತಲ್ಲ ಅಲ್ಲಿ ಹೋದ. ಆವಾಗಲೂ ಕೂಡ ನಮಗೆ ಟಿಕೆಟ್ ಇಲ್ಲ. ಸುಮಾರು 15 ಲಕ್ಷ ಜನ ಸೇರಿದ್ರು ನೋಡಿ. ನಮ್ಮದೇ ಸರ್ಕಾರ, ನಮಗೆಲ್ಲ ಒಳ್ಳೆ ವ್ಯವಸ್ಥೆ ಆಗಿತ್ತು, ಒಳ್ಳೆ ಊಟ ತಿಂಡಿ ವ್ಯವಸ್ಥೆ ಆಗಿತ್ತು. ಒಂದೊಂದು ರಾಜ್ಯಕ್ಕೆ ಒಂದೊಂದು ಹೆಸರು ಕೊಟ್ಟು ಅದೆಲ್ಲ ಊಟದ ವ್ಯವಸ್ಥೆ ಚೆನ್ನಾಗಿ ಮಾಡಿದರು. ಮುಖ್ಯವಾದ ಘಟ್ಟ ಅಂದರೆ.
ನಾವು 6-7 ಜನ ನಾವು ಯಾರಿದ್ವಿ, ನಾವೆಲ್ಲ 3 ಗುಂಬಜ್ ಮೇಲೆ ಕುಣಿತಾ ಇದ್ವಿ, ಡ್ಯಾನ್ಸ್ ಮಾಡ್ತಾ ಇದ್ವಿ. ಅದೊಂದು ಕಟ್ಟಡ ಹೊಡಿಬೇಕು ಅಂದ್ರೆ ಇವತ್ತು JCB Hitachi ಏನೇ ತಂದಿದ್ರು ನಮ್ಗೆ 2 ದಿವಸ ಬೇಕಾಗುತ್ತೆ. ಆದ್ರೆ ಮನುಷ್ಯ ಮನ್ಸ್ಬಿಟ್ರೆ ಮತ್ತೆ ಸ್ಫೂರ್ತಿ ತುಂಬ್ರೆ, ಹುಮ್ಮಸ್ ಬಂದ್ರೆ, ಜನಗಳು ಭಕ್ತಿ ಎಲ್ಲಾನು ಅರ್ಪಣೆ ಮಾಡ್ಕೊಂಡ್ರೆ ಹೆಂಗ್ ಮಾಡ್ಬೋದು ಅನ್ನೋದಕ್ಕೆ 11:15 ಶುರುವಾಗಿ 1 ಅವರ್ ಅಷ್ಟರಲ್ಲೇ ಮೊದಲನೇ ಗುಂಬಜ್ ಬಿದ್ದೋಯ್ತು. ಅಷ್ಟರಲ್ಲೇ ಸಾಧ್ವಿ ರಿತಾಂಬರ ದೇವಿ ಅವರು ಬಂದು ಸ್ಟೇಜ್ ಮೇಲೆ ನಿಂತ್ಕೊಂಡ್ರು. ಏಕದಕ್ಕ ಅವ್ರದ್ದು ಅಂದ್ರು, ಬಾಬರ್ ಮಸ್ಜಿದ್ ತೋಡ್ದು ಅಂತ ನಾವು ಕೂಗ್ತಾ ಇದ್ವಿ. ಎರಡನೇದು ಇನ್ನೊಂದು 2 ಅವರ್ಸ್ ಆಗಷ್ಟರಲ್ಲಿ ಎರಡನೇ ಗುಂಬಜು ಬಿದ್ದೋಯ್ತು. ಇನ್ 2 ಅವರ್ಸ್ ಆಗೋದಷ್ಟರಲ್ಲಿ ಈ ಮೂರನೇ ಗುಂಬಜು ಬಿದ್ದೋಯ್ತು. ಆದ್ರೆ 90ನೇ ಇಸ್ವಿಲಿ ಸಾವಿರಾರು ಜನ ಸತ್ತಿದ್ವಿ. ಈ 92ನೇ ಇಸ್ವಿಲಿ ಒಂದು ಗುಂಬಜ್ ಸಮೇತ ಒಬ್ಬ ಭಾರತ ಭಗವದ್ ಧ್ವಜ ಹಿಡ್ಕೊಂಡು ಗುಂಬಜ್ ಸಮೇತ ಬಿದ್ದ. ನಾನು ಅವನು ಸ್ಪೆಸಿಫಿಕ್ ಆಗಿ ಅವನು ಏನು ಬದುಕದ್ನ ಸಾಧನ ನೋಡಕ್ ಹೋದ್ರೆ ಅವನು ಎದ್ದು ಬರ್ತಾ ಇದ್ದ, ಸಾಯ್ಲಿಲ್ಲ. ತುಂಬಾ ಆಶ್ಚರ್ಯವಾದಂತ ವಿಚಾರ ಇದು. ಆಮೇಲಿಂದ ದೇವಪುತ್ರ ಅಂತ ಇಲ್ಲಿಂದ ನಂಜನಗೂಡಿಂದ ಅವರೊಬ್ಬ ಬಂದಿದ್ದ, ಅವ್ನು ನನಗೆ ಅಲ್ಲೇ ಸಿಕ್ಕದ. ಏಯ್ ಅವ್ನು ಸಾಯ್ಲಿಲ್ಲ ನೋಡು ಮರ ಅಂತ ಅವ್ನಿಗೆ ತೋರಿಸ್ತಾ ಇದ್ದೆ. ಹಿಂಗೆ ಈಗ ಒಂದು ಕಟ್ಟಡ ಹೊಡಿಬೇಕಾದ್ರೆ ಈಗ ಇಲ್ಲೆಲ್ಲ ವಿರಾಮವಾಗಿರ್ತೀವಿ, ಎಲ್ಲ ಕಾಣಿಸ್ತಾ ಇರ್ತದೆ. ಮೇಲಿಂದ ಏನೇ ಕಿತ್ತರು ಎಸೆದ್ರೆ ಜಾಗ ಬಿಡಪ್ಪ ಎಸಿತೀವಿ ಅಂತ ಹೇಳ್ಬೋದು. ಅಲ್ಲಿ ಲಕ್ಷಾಂತರ ಜನ ಅವ್ರೆ, ಯಾರ ಮಾತು ಯಾರಿಗೂ ಕೇಳಿಸಲ್ಲ. ಮೇಲಿಂದ ಏನ್ ಕಿತ್ತೀವಿ ಅದನ್ನ ಎಸಿತಾ ಇರ್ತೀವಿ, ಯಾರಿಗೋ ತಲೆ ಬೀಳುತ್ತೆ, ಯಾರಿಗೋ ಸುಸ್ತಾಗಿ ಬಿದ್ದೋಯ್ತಾನೆ, ಯಾರಿಗೋ ರಕ್ತ ಬರುತ್ತೆ, ಯಾರಿಗೋ ಹುಷಾರ್ ತಪ್ಪಿ ಬಿದ್ದೋಯ್ತಾನೆ, ಅವ್ರನ್ನೆಲ್ಲ ಓದ್ಕೊಂಡು ಹೋಯ್ತಾ ಇರ್ತಾರೆ, ಯಾರು ಸಾಯ್ತಾ ಇಲ್ಲ ಬರ್ತಾವ್ರೆ. ಇದ್ರ ಮಧ್ಯೆ ನಾನು ತುಂಬಾ ಸ್ಪೆಸಿಫಿಕ್ ಆಗಿ ತುಂಬಾ ಗಮನ ಇಟ್ಟು ನೋಡಿದಂದ್ರೆ, ಒಬ್ಬ ಸಣ್ಣ ಸ್ವಾಮೀಜಿ ಇಷ್ಟೇ ದಪ್ಪ ಇದ್ರು. ಆ ಸ್ವಾಮೀಜಿ ಏನ್ ಜನ್ಮಭೂಮಿ ಮಸ್ಜಿದ್ ಏನೈತೆ ಅದ್ರ ಮುಂದೆ ಒಂದು ಉರ್ದುಲಿ ಒಂದು ದೊಡ್ಡ ಚಪ್ಪಡಿಲಿ ಬರ್ದಿತ್ತು. ಅದೇನಂತ ಬರ್ದಿತ್ತು ಉರ್ದುಲಿ ಗೊತ್ತಿಲ್ಲ. ಆ ಸ್ವಾಮೀಜಿ ಏನ್ ಮಾಡಿದ್ರು, ಅವ್ರ ಹತ್ರ ಒಂದು ಇಷ್ಟೇ ಇಷ್ಟದ ಸಲಾಕೆ ತಗೊಂಡು ಬೆಳಿಗ್ಗೆ 11 ಗಂಟೆ 11:30 ಅಲ್ಲಿ ಕುಂತವ್ರು ಸಂಜೆ 5 ಗಂಟೆ ತನಕ ಅದೊಂದನ್ನೇ ಕೆತ್ತುತ್ತಾ ಇದ್ರು. ಇವತ್ತಾದ್ರೆ ಅದ್ರ ಸಮೇತನೇ ಕೆಳಗೆ ಬಿದ್ದೋದ್ರು. ಅದ್ರ ಸಮೇತ ಕೆಳಗೆ ಬಿದ್ದೋಗ ಅವರು ಅಪಚ್ಚಿಯಾಗಿ ಸತ್ತೋಗಿರ್ತಾರೆ ಅಂತ ನಾನು ಓಡೋಗ್ ನೋಡಿದೆ, ಅವ್ರು ಸಾಯಲೇ ಇಲ್ಲ. ಇಂಥ ಸಂದರ್ಭದಲ್ಲೇ ಮೇಲಿಂದ ನನಗೊಂದು ಸಣ್ಣ ಕಲ್ಲು ಬಿತ್ತು, ನಾನು ಒಂದು 5 ನಿಮಿಷ ಪ್ರಜ್ಞೆ ತಪ್ಪಿ ಬಿದ್ದಿದ್ದೆ ಅಂತ ಎಲ್ಲ ಹೇಳ್ತಾರೆ. ನೀರೆಲ್ಲ ತಟ್ಟಿ ಎದ್ದೇಳ್ಸೋರು. ಈ ತರ ಒಂದು ತುಂಬಾ ರೋಚಕವಾದಂಥ ವಿಚಾರಗಳು.